Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ Word of Victory ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಸಂತೋಷ ಪಡೋಣ, ಆನಂದ ಪಡೋಣ, ಉಲ್ಲಾಸದೊಡನೆ ನಾವು ಕರ್ತನ ಆರಾಧಿಸುವ, ಆನಂದ ಪಡ್ರಿ. ಓಕೆ, ನಿಮ್ಮ ಚಿಂತೆ, ನಿಮ್ಮ ದುಃಖ, ಬೇನೆ, ಪ್ರಶ್ನೆ ಏನೇ ಇರ್ಬೋದು, ಕರ್ತನು ನಿಮ್ಮನ್ನು ಪ್ರೀತಿ ಮಾಡುತ್ತಾನೆ. ನೀವು ಸಂತೋಷ ಪಡ್ರಿ, ನಿಮ್ಮಲ್ಲಿ ಅಲ್ಲ, ಕರ್ತನಲ್ಲಿ ಆನಂದ ಪಡ್ರಿ, ಸಂತೋಷ ಪಡ್ರಿ. ಬನ್ನಿ, ನಾವು ಒಟ್ಟಾಗಿ ಆರಾಧನೆ ಮಾಡುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿ ಫೈನಲಿ ನಾವು ಪ್ರಾರ್ಥನೆ ಮಾಡುವ. Come.
Praise the Lord, hallelujah. Good morning, ಶುಭ ಮುಂಜಾನೆ ಪ್ರಿಯರೇ. ಇವತ್ತು ನಾವು ದೇವರ ವಾಕ್ಯವನ್ನು ಕೇಳುವುದಕ್ಕಿಂತ ಮುಂಚೆ ನಾವು ಸ್ವಲ್ಪ ಹೊತ್ತು ಆತನನ್ನು ಆರಾಧಿಸೋಣ. ಆತನು ಒಳ್ಳೆಯವನು. ಅದರದರ ಕಾಲದಲ್ಲಿ ಪ್ರತಿಯೊಂದನ್ನು ತಕ್ಕ ಗುರಿಯಿಟ್ಟು ಮಾಡುವ ಆತನು, ಮಾಡಿದ ಆತನು ಆತನೇ. ಅದಕ್ಕೆ ನಮ್ಮ ಕರ್ತನನ್ನು ಅದರದರ ಕಾಲದಲ್ಲಿ ಪ್ರತಿಯೊಂದನ್ನು ಎಂಬುದಾಗಿ ಹಾಡುತ್ತಾ ಆತನ ನಾಮವನ್ನು ಸ್ತುತಿಸೋಣ. Come on. Thank you, Lord. Oh, glory. Thank you, Jesus. We worship you. Aha. Soroko mahandele dola ate. Yes. ಅದರದರ ಕಾಲದಲ್ಲಿ ಪ್ರತಿಯೊಂದನ್ನು ಉತ್ತಮವಾಗಿ ಮಾಡುವವನೇ. ಅದರದರ ಕಾಲದಲ್ಲಿ ಪ್ರತಿಯೊಂದನ್ನು ಉತ್ತಮವಾಗಿ ಮಾಡಿದವನೇ. ಏಸಯ್ಯ, ಏಸಯ್ಯ, ನನ್ನ ಕರ್ತನು ನೀನೇ ಅಯ್ಯ. ಏಸಯ್ಯ, ಏಸಯ್ಯ, ನನ್ನ ಕರ್ತನು ನೀನೇ ಅಯ್ಯ. ನಿರೀಕ್ಷೆ ವ್ಯರ್ಥವಾಗದು, ನಿಶ್ಚಯವು ನೆರವೇರುವುದು. ನಿರೀಕ್ಷೆ ವ್ಯರ್ಥವಾಗದು, ನಿಶ್ಚಯ ನೆರವೇರುವುದು. ಒಳ್ಳೆ ಕೆಲಸ ಪ್ರಾರಂಭಿಸಿದೆ, ಹೇಗೂ ಮಾಡಿ ಮುಗಿಸುವೆ. ಒಳ್ಳೆ ಕೆಲಸ ಪ್ರಾರಂಭಿಸಿದೆ, ನೀನೇ ಮಾಡಿ ಮುಗಿಸುವೆ. ದೃಢವಾಗಿ ನಂಬುವೆನು, ನೀ ಹೇಗೂ ಮಾಡಿ ಮುಗಿಸುವೆ. ಓ, ದೃಢವಾಗಿ ನಂಬುವೆನು, ನೀ ಹೇಗೂ ಮಾಡಿ ಮುಗಿಸುವೆ. ಏಸಯ್ಯ, ಏಸಯ್ಯ, ನನ್ನ ಕರ್ತನು ನೀನೇ ಅಯ್ಯ. ಏಸಯ್ಯ, ಏಸಯ್ಯ, ನನ್ನ ಕರ್ತನು ನೀನೇ ಅಯ್ಯ. ಗ್ಲೋರಿ. ಅದರದರ ಕಾಲದಲ್ಲಿ ಪ್ರತಿಯೊಂದನ್ನು, ಓಹೋ, ಉತ್ತಮವಾಗಿ ಮಾಡುವವನೇ. ಅದರದರ ಕಾಲದಲ್ಲಿ ಪ್ರತಿಯೊಂದನ್ನು ಉತ್ತಮವಾಗಿ ಮಾಡುವವನೇ. ಗ್ಲೋರಿ. ನಮಗೆ ಈಗ ಏನಿದೆ ಅದಕ್ಕಿಂತಲೂ ಮಹತ್ತರವಾಗಿ ಮಾಡುವ ದೇವರು ಆತನು. ಅದಕ್ಕೆ ಹಾಡುವ ಪ್ರಿಯರೇ, ಒಟ್ಟಾಗಿ ಸೇರಿ. Thank you, Lord. Thank you, Jesus. We love you. We give you glory. ಓಹೋ, thank you, Lord. ನನಗೀಗ ಇರುವುದಕ್ಕಿಂತ ಹೆಚ್ಚಿಸುವೆ ಕೋಟಿಯಷ್ಟು. ನನಗೀಗ ಇರುವುದಕ್ಕಿಂತ ಹೆಚ್ಚಿಸುವೆ ಕೋಟಿಯಷ್ಟು. ಆಕಾಶ ನಕ್ಷತ್ರದಂತೆ ಲೋಕವೆಲ್ಲ ಪ್ರಕಾಶಿಸುವೆ. ಆಕಾಶ ನಕ್ಷತ್ರದಂತೆ ಲೋಕವೆಲ್ಲ ಪ್ರಕಾಶಿಸುವೆ. ದೃಢವಾಗಿ ನಂಬುವೆನು ನಾನು, ಲೋಕವೆಲ್ಲ ಪ್ರಕಾಶಿಸುವೆ. ಓಹೋ, ದೃಢವಾಗಿ ನಂಬುವೆನು ನಾನು, ಲೋಕವೆಲ್ಲ ಪ್ರಕಾಶಿಸುವೆ. ಏಸಯ್ಯ, ಏಸಯ್ಯ, ನನ್ನ ಕರ್ತನು ನೀನೇ ಅಯ್ಯ. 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 ಅದರದರ ಕಾಲದಲ್ಲಿ ಪ್ರತಿಯೊಂದನ್ನು ಉತ್ತಮವಾಗಿ ಮಾಡುವವನೇ. Thank you, Lord. We praise you and give you glory. Amen and amen.
Praise God. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಇಬ್ರಿಯರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 12 ಮತ್ತು 13ನೇ ವಚನವನ್ನು ನಾವು ಓದಿ ಧ್ಯಾನ ಮಾಡುವ. ಯಾಕೆಂದರೆ ದೇವರ ವಾಕ್ಯವು ಸಜೀವವಾದದ್ದು, ಕಾರ್ಯ ಸಾಧಕವಾದದ್ದು, ಯಾವ ಇಬ್ಬಾಯಿ ಕತ್ತಿಗಿಂತಲೂ ಹದವಾದದ್ದು, ಪ್ರಾಣ ಆತ್ಮಗಳನ್ನು ಕೀಲು ಮಜ್ಜೆಗಳನ್ನು ವಿಭಾಗಿಸುವಷ್ಟು ಮಟ್ಟಿಗೂ ತೂರಿ ಹೋಗುವಂಥದ್ದು.
ಹೃದಯದ ಆಲೋಚನೆಗಳನ್ನು, ಉದ್ದೇಶಗಳನ್ನು ವಿವೇಚಿಸುವಂಥದ್ದು ಆಗಿದೆ. ನಾವು ಯಾವಾತನಿಗೆ ಲೆಕ್ಕ ಒಪ್ಪಿಸಬೇಕಾಗಿದೆಯೋ ಆತನ ದೃಷ್ಟಿಗೆ ಸಮಸ್ತವು ಮುಚ್ಚು ಮರೆಯಿಲ್ಲದ್ದಾಗಿಯೂ ಬಯಲಾದ್ದಾಗಿಯೂ ಅದೇ. ಆತನ ಸನ್ನಿಧಿಯಲ್ಲಿ ಅಗೋಚರವಾಗಿರುವ ಸೃಷ್ಟಿಯು ಒಂದು ಕೂಡ ಇಲ್ಲ. ಪ್ರಿಯರೇ, ದೇವರ ವಾಕ್ಯವು ಸಜೀವವುಳ್ಳದ್ದು. ದೇವರನ್ನು, ದೇವರ ವಾಕ್ಯವನ್ನು ನೀವು ಸಪರೇಟ್ ಮಾಡಲಿಕ್ಕೆ ಆಗುವುದಿಲ್ಲ. ದೇವರು ಮತ್ತು ಆತನ ವಾಕ್ಯ ಆತನೇ ಆಗಿದ್ದಾನೆ. ಅದಕ್ಕೋಸ್ಕರ ಸತ್ಯವೇದ ಹೇಳ್ತದೆ, ನೀವು ಓದಿದರೆ ಸಿಗ್ತದೆ, ಯೋಹಾನ ಸುವಾರ್ತೆಯಲ್ಲಿ 1ನೇ ಅಧ್ಯಾಯ, Gospel of John 1 chapter. ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿಯಲ್ಲಿತ್ತು. ಸತ್ಯವೇದ ಹೇಳ್ತದೆ, ದೇವರನ್ನು, ದೇವರ ವಾಕ್ಯವನ್ನು ನೀವು ವಿಭಾಗಿಸಲಿಕ್ಕೆ ಆಗುವುದಿಲ್ಲ. Praise God. God himself is the word. ನಾವು ಅದನ್ನೇ ಆದಿಕಾಂಡದಲ್ಲಿ ನೀವು ಓದಿದ್ರೆ ಸಿಗ್ತದೆ, ಆದಿಯಲ್ಲಿ ದೇವರು. ಸಿಂಪಲ್, ನೀವು ಓದಿದ್ರೆ ನಿಮಗೆ ಸಿಗ್ತದ. ಫಸ್ಟ್ ಆದಿಯಲ್ಲಿ ಅಂತ, ಆದಿಕಾಂಡ 1ನೇ ಅಧ್ಯಾಯ 1ನೇ ವಚನ, ಆದಿಯಲ್ಲಿ ದೇವರು. ಆದಿಯಲ್ಲಿ ಏನು ಇರಲಿಲ್ಲ. ಇದೇ ಯೋಹಾನನು ಬರೀತಾನೆ, ಆದಿಯಲ್ಲಿ ವಾಕ್ಯವಿತ್ತು. ರೈಟ್? ಅಂದರೆ ಆದಿಯಲ್ಲಿ ದೇವರಿದ್ದನು, ಆದಿಯಲ್ಲಿ ದೇವರು, ಆದಿಯಲ್ಲಿ ವಾಕ್ಯ, ವಾಕ್ಯ ದೇವರು ಒಂದೇ ಆಗಿದ್ದಾರೆ. ನಾವು ಅದೇ ವಾಕ್ಯದ ಮೂಲಕ ನಾವು ಹೊಸದಾಗಿ ಹುಟ್ಟಿದ್ದೇವೆ. We are the reproduction of God himself. We are the living epistle. ನೀವು ಜೀವಂತ ಪತ್ರಿಕೆ ಆಗಿದ್ದೀರಿ. ನೀವು ಮಾತಾಡುವ ಪತ್ರಿಕೆ ಆಗಿದ್ದೀರಿ. ನೀವು ನಡೆಯುವ ಪತ್ರಿಕೆ ಆಗಿದ್ದೀರಿ. ಪ್ರಿಯ ಜನರು ನಿಮ್ಮನ್ನು ಓದುತ್ತಾರೆ, ಯಾಕಂದರೆ ನೀವು ಹುಟ್ಟಿದ್ದು ನಾಶವಾಗುವ ಬೀಜದಿಂದ ಅಲ್ಲ, ದೇವರ ಸದಾ ಜೀವವುಳ್ಳ ವಾಕ್ಯ ಎಂಬ ಬೀಜದಿಂದ ನೀವು ಪುನರ್ಜನ್ಮವನ್ನು ಹೊಂದಿದ್ದೀರಲ್ಲ. 1ನೇ ಪೇತ್ರ, ರೈಟ್? 1ನೇ ಪೇತ್ರ 23ನೇ ವಚನ, ನೀವು ಪುನರ್ಜನ್ಮ ಹೊಂದಿದವರಾಗಿದ್ದೀರಲ್ಲ, ಆ ಜನ್ಮವು ನಾಶವಾಗುವ ಬೀಜದಿಂದ ಉಂಟಾದಲ್ಲ, ನಾಶವಾಗದ ಬೀಜದಿಂದಲೇ ಉಂಟಾದುದು. ಅದು ದೇವರ ಸದಾ ಜೀವವುಳ್ಳ ವಾಕ್ಯದ ಮೂಲಕವಾಗಿ ಉಂಟಾಯಿತು. ಹಾಗಾದರೆ ಇಲ್ಲಿ ಸತ್ಯವೇದ ಹೇಳಿದೆ, ನಾವು ಹುಟ್ಟಿದ್ದು ಹೇಗೆ? ದೇವರ ವಾಕ್ಯದಿಂದ ನಾವು ಹುಟ್ಟಿದವರಾಗಿದ್ದೇವೆ. ಇಲ್ಲಿ ಇಬ್ರಿಯರಿಗೆ ಬರೆದ 4ನೇ ವಚನ ಹೇಳ್ತದೆ, ಯಾಕಂದರೆ ದೇವರ ವಾಕ್ಯವು ಸಜೀವವುಳ್ಳದು. ನಾವು ಕೂಡ ಜೀವವುಳ್ಳವರು, ಯಾಕಂದರೆ ನಾವು ಆ ವಾಕ್ಯದಲ್ಲಿ ಹುಟ್ಟಿದವರು.
ಕ್ರಿಸ್ತನು ನಮ್ಮನ್ನು ಆ ವಾಕ್ಯದ ಮೂಲಕ ಬದುಕಿಸಿದ್ದಾನೆ. ಅಪೊಸ್ತಲ ಪೌಲ ಹೇಳ್ತಾನೆ, ನೀವು ಜೀವಂತ ಪತ್ರಿಕೆಯಾಗಿದ್ದೀರಿ. 3ನೇ ಅಧ್ಯಾಯ 3ನೇ ವಚನ, ಸೆಕೆಂಡ್ ಕೊರಿಂಥಿಯನ್ ಓದ್ಲಿಕ್ಕೆ ಹೋದರೆ ಸಿಗ್ತದೆ. ನೀವು ಜೀವಂತ ಪತ್ರಿಕೆ ಆಗಿದ್ದೀರಿ. You are the living epistle. ಜೀವಂತ ಪತ್ರಿಕೆ ನೀವು. ಇಲ್ಲಿ ವಾಕ್ಯವನ್ನು ಓದುವಾಗ ಅದು ನಿಮಗೆ ಅಪ್ಲೈ ಮಾಡಿರಿ. ದೇವರ ವಾಕ್ಯವು ಸಜೀವವಾದದ್ದು, ಕಾರ್ಯಸಾಧಕವಾದದ್ದು, ಕ್ರಿಯಾತ್ಮಕವಾದದ್ದು. ಜೀವ ಇದ್ದ ವ್ಯಕ್ತಿ ಆತನು ಕ್ರಿಯೆ ಮಾಡುತ್ತಾನೆ. ಜೀವ ಇದ್ದ ವ್ಯಕ್ತಿ ಆತನು ಕೆಲಸ ಮಾಡುತ್ತಾನೆ. ದೇವರ ವಾಕ್ಯ ನಿಮ್ಮಲ್ಲಿ ಕೆಲಸ ಮಾಡುತ್ತದೆ. ನೆಕ್ಸ್ಟ್ ಹೇಳ್ತದೆ, ಯಾವ ಇಬ್ಬಾಯಿ ಕತ್ತಿಗಿಂತಲೂ ಹದವಾದದ್ದು. ಯಾವ ಇಬ್ಬಾಯಿ ಕತ್ತಿ? ಪ್ರಾಣ ಆತ್ಮ ಕೀಲು ಮಜ್ಜೆಗಳನ್ನು ವಿಭಾಗಿಸುವಷ್ಟು ತೂರಿ ಹೋಗುವಂಥದ್ದು. ಇಲ್ಲಿ ಸತ್ಯವೇದ ಹೇಳ್ತದೆ, ಮನುಷ್ಯ ಅಂತ ಹೇಳಿದ್ರೆ ಆತ್ಮ, ಪ್ರಾಣ, ಶರೀರ. ಈ ಆತ್ಮ, ಪ್ರಾಣ ಮತ್ತು ಶರೀರವನ್ನು ಡಿವೈಡ್ ಮಾಡುವಂಥದ್ದು ಕೇವಲ ದೇವರ ವಾಕ್ಯ, ರೆವಲೇಷನ್ ವರ್ಡ್, ಪ್ರಕಟನ ವಾಕ್ಯ. ಅದು ಅದಕ್ಕೆ ಜೀವ ಇರುತ್ತದೆ. ಯೇಸು ಹೇಳಿದ, ನಾನು ಮಾತಾಡಿದ ಮಾತುಗಳು ಆತ್ಮವಾಗಿಯೂ ಜೀವವಾಗಿಯೂ ಅವೇ. ಬದುಕಿಸುವಂಥದ್ದು ಆತ್ಮವೇ, ಮಾಂಸ ಯಾವ ಪ್ರಯೋಜನಕ್ಕೆ ಬರುವುದಿಲ್ಲ. ನಾನು ಮಾತಾಡಿದ ಮಾತುಗಳು ಆತ್ಮವಾಗಿಯೂ ಜೀವವಾಗಿಯೂ ಅವೇ. ಅದು ಆತ್ಮಕ್ಕೆ ಜೀವವನ್ನು ಕೊಡುತ್ತದೆ. It will impart life into your spirit, your human spirit. ದೇವರ ವಾಕ್ಯ ಅದು ಡಿವೈಡ್ ಮಾಡುತ್ತದೆ. ಇಲ್ಲ ಅಂತ ಹೇಳಿದ್ರೆ ಆತ್ಮವನ್ನು ಪ್ರಾಣ ಹೇಳ್ತಾರೆ, ಪ್ರಾಣವನ್ನು ಆತ್ಮ ಹೇಳ್ತಾರೆ. ಕೆಲವರು ಹೇಳ್ತಾರೆ ಎರಡು ಒಂದು ಅಂತ ಹೇಳ್ತಾರೆ. ನೋ, ಎರಡು ಒಂದಲ್ಲ. ಆತ್ಮ ಪ್ರಾಣ ಕೀಲು ಮಜ್ಜೆಗಳು, ಪ್ರಾಣ ಆತ್ಮ ಕೀಲು ಮಜ್ಜೆಗಳು ವಿಭಾಗಿಸುವಂಥದ್ದು ಪ್ರಕಟಣ ವಾಕ್ಯ. ನಿನಗೆ ಆ ವಾಕ್ಯದಲ್ಲಿ ಪ್ರಕಟಣೆ ಆಗಬೇಕು, ರೇಮಾ ಆಗಬೇಕು. ಪ್ರಕಟಣೆ ಆದಾಗ ಮಾತ್ರ ಅದು ಡಿವೈಡ್ ಆಗುತ್ತದೆ. Praise God. Okay, ಹೃದಯದ ಆಲೋಚನೆಗಳನ್ನು, ಉದ್ದೇಶಗಳನ್ನು ವಿವೇಚಿಸುವಂಥದ್ದು. ಹೃದಯದ ನಿಮ್ಮ ಆಲೋಚನೆ, ಉದ್ದೇಶಗಳನ್ನು ವಿವೇಚಿಸುವಂಥದ್ದು. That means ಯಾವಾಗ ನೀವು ವಾಕ್ಯದಲ್ಲಿ ಬೆಳೆಯುತ್ತೀರಿ, ನಿಮಗೆ ಡಿಸರ್ನ್ಮೆಂಟ್ ಬರುತ್ತದೆ. When you mature in God's word, discernment, ದೇವರ ಒಂದು ವಿವೇಚನೆ, ಅದು ನಿಮ್ಮ ವಿವೇಚನೆ ಆಗ್ತದೆ. ಆತನ ಸನ್ನಿಧಿಯಲ್ಲಿ ಅಗೋಚರವಾದ ಯಾವುದಿಲ್ಲ. Everything is expose. Bible ಹೇಳ್ತದೆ, ದೇವರು ಒಳ್ಳೆಯವರನ್ನು ಕೆಟ್ಟವರನ್ನು ನೋಡುತ್ತಲೇ ಇದ್ದಾನೆ. ಪ್ರತಿಯೊಬ್ಬರನ್ನು ಆತನು ನೋಡ್ತಾ ಇದ್ದಾನೆ. ದೇವರ ಸೃಷ್ಟಿಯಲ್ಲಿ ಮರೆಯಾದ್ದು ಯಾವುದಿಲ್ಲ. Everything is naked, everything is open.
ಇನ್ನೊಂದು ಕಡೆಯಲ್ಲಿ ಟೂ ಎಡ್ಜ್ ಸೋರ್ಡ್ ಅಂತ ಹೇಳಿದರೆ ದೇವರ ವಾಕ್ಯ ಮುಂದಿನವನಿಗೂ ಮಾತಾಡುತ್ತದೆ, ಅವನಿಗೂ ಕೂಡ ಮಾತಾಡುತ್ತದೆ. If you speak God's word, ನೀನು ದೇವರ ವಾಕ್ಯವನ್ನು ಮಾತಾಡ್ತೀವಿ. If you are a preacher, if you are a pastor, ಅಥವಾ ನೀನೊಬ್ಬ ವಿಶ್ವಾಸಿ ಯಾರೇ ಆಗಿರ್ಬೋದು, ನೀನು ಇತರರಿಗೆ ವಾಕ್ಯವನ್ನು ಮಾತಾಡುವಾಗ ಎವ್ರಿ ಟೈಮ್ ಆ ವಾಕ್ಯ ನಿನಗೂ ಮಾತಾಡುತ್ತದೆ. ಇದು ದೇವರ ವಾಕ್ಯದ ಸ್ವಭಾವ. ಅದು ಮುಂದಿನವನಿಗೆ ಹೇಗೆ ಮಾತಾಡುತ್ತದೋ ನಿನಗೂ ಕೂಡ ಅದೇ ರೀತಿ ಅದು ಮಾತಾಡುತ್ತದೆ. ಮುಂದಿನವನಿಗೆ ಹೇಗೆ ಕಂಫರ್ಟ್ ಮಾಡುತ್ತದೋ, ಸಂತೈಸ್ತದೋ, ನಿನಗೂ ಅದು ಸಂತೈಸ್ತದೆ. ನಿಮಗೆ ನೋಡಿದ್ದೀರಾ, ನೀವು ಇನ್ನೊಬ್ಬರಿಗೆ ಮಾತಾಡುತ್ತಿರುವಾಗ, ಸಂತೈಸುವಿಕೆ ಮಾತಾಡುತ್ತಿರುವಾಗ ನೀವು ಸಂತೈಸಲ್ಪಡುತ್ತೀರಿ. ಯಾಕಂತ ಹೇಳಿದ್ರೆ ನೀವು ಮಾತಾಡುವಾಗ ಅವರಿಗೆ ಮಾತ್ರ ಅಲ್ಲ, ಅದು ನಿಮ್ಮನ್ನು ಸಂತೈಸ್ತದೆ. ಅದಕ್ಕೋಸ್ಕರ ಅಪೊಸ್ತಲ ಪೌಲ ಹೇಳ್ತಾನೆ, ಸುವಾರ್ತೆಯನ್ನು ನಾನು ಸಾರುತ್ತೇನೆ. ಯಾಕೆ ಸಾರಲೇಬೇಕೆಂಬ ನಿರ್ಬಂಧ ನನಗುಂಟು. ಸಾರದಿದ್ದರೆ ನನ್ನ ಗತಿ ಏನು ಹೇಳಲಿ, ಅವರ ಗತಿ ಹೇಳುವುದಿಲ್ಲ, ನನ್ನ ಗತಿ ಏನು ಹೇಳಲಿ. ಯಾರು ಸುವಾರ್ತೆಯನ್ನು ಹೇಳುತ್ತಾರೋ, ಯಾರು ವಾಕ್ಯವನ್ನು ಹೇಳುತ್ತಾರೋ, they are wise people. ಅವರು ಬುದ್ಧಿವಂತರು. ನಿನಗೆ ಸಂತೈಸಬೇಕು, ನೀನು ಇನ್ನೊಬ್ಬರನ್ನು ಸಂತೈಸು. ನೀನು ಯಾವಾಗಲೂ ಆರೋಗ್ಯದಲ್ಲಿ ನಡೀಬೇಕು, ಆರೋಗ್ಯದ ಬಗ್ಗೆ ಇತರರಿಗೆ ಮಾತಾಡು. ಆ ವಾಕ್ಯ ನಿನ್ನಲ್ಲಿ ಆರೋಗ್ಯವನ್ನುಂಟು ಮಾಡುತ್ತದೆ. Praise God. ನೀನು ಅಭಿವೃದ್ಧಿ ಬಗ್ಗೆ ಮಾತಾಡ್ತೀಯೋ ಇನ್ನೊಬ್ಬರಿಗೆ, ಅದು ನಿನ್ನನ್ನು ಮೊದಲು ಅಭಿವೃದ್ಧಿ ಪಡಿಸುತ್ತದೆ. ಇನ್ನೊಬ್ಬರಿಗೆ ಪ್ರೊಟೆಕ್ಷನ್ ಬಗ್ಗೆ ನೀನು ಮಾತಾಡ್ತೀಯೋ, ಅದು ಮೊದಲು ನಿನಗೆ ಪ್ರೊಟೆಕ್ಷನ್ ಮಾಡುತ್ತದೆ. ಇನ್ನೊಬ್ಬರಿಗೆ ವಿಶ್ರಾಂತಿ ಬಗ್ಗೆ ನೀನು ವಾಕ್ಯ ಮಾತಾಡ್ತೀಯೋ, ಅದು ನಿನಗೆ ವಿಶ್ರಾಂತಿಯನ್ನು ಕೊಡುತ್ತದೆ. Praise God. ಹೇಗೆ ನೀನು ಮಾತಾಡುತ್ತಿ, ಅದೇ ರೀತಿ ಅದು ನಿನ್ನಲ್ಲಿ ಕೂಡ ಮಾತಾಡುತ್ತದೆ. ಅದಕ್ಕೋಸ್ಕರ ವಾಕ್ಯವನ್ನು ಮಾತಾಡುವಾಗ ಬಿ ಕೇರ್ಫುಲ್ ಆಗಿರಿ. Every word you speak, it will strengthen you, edify you. ಅದಕ್ಕೋಸ್ಕರ ಎವ್ರಿ ಟೈಮ್ ನಾನು ದೇವರ ವಾಕ್ಯವನ್ನು ಮಾತಾಡುವಾಗ ಮೊದಲು ರಿಫ್ರೆಶ್ ಆಗುವಂಥದ್ದು ನಾನು. ಅದರ ಅನುಭವವನ್ನು ನಾನು ಎಷ್ಟೋ ಸರ್ತಿ ಅನುಭವಿಸ್ತೇನೆ. I feel the life is flowing inside to outside. ಯಾಕಂದರೆ ನಿಮ್ಮ ಆತ್ಮ ದೇವರ ವಾಕ್ಯದಿಂದ ಹುಟ್ಟಿದೆ. You are the epistle of God. You are the expression of God's glory. You are the living epistle. ನೀವು ದೇವರ ಮಹಿಮೆಯಾಗಿದ್ದೀರಿ, ನೀವು ದೇವರ ಪ್ರಭಾವ ಆಗಿದ್ದೀರಿ, ನೀವು ದೇವರ ಪುತ್ರರಾಗಿದ್ದೀರಿ. ದೇವರ ವಾಕ್ಯ ಮಾತ್ರ ನಿಮಗೆ ರಿವೀಲ್ ಮಾಡುತ್ತದೆ ನೀವು ಯಾರಾಗಿದ್ದೀರಿ ಅಂತ. ದೇವರ ವಾಕ್ಯ ಮಾತ್ರ ನಿಮಗೆ ತೋರಿಸ್ತದೆ ನೀವು ಯಾರಾಗಿದ್ದೀರಿ ಅಂತ. ಯಾಕಂದರೆ ದೇವರ ವಾಕ್ಯ ನಿಮ್ಮ ಕನ್ನಡಿ. ಪುಸ್ತಕದಲ್ಲಿ, ಸತ್ಯವೇದದಲ್ಲಿ ಏನು ಬರೆಯಲ್ಪಟ್ಟಿದೆ ಅದು ಕನ್ನಡಿ. ರಿಯಲ್ ನೀವು ಇಲ್ಲಿದ್ದೀರಿ. ನೀವು ಕನ್ನಡಿಯಲ್ಲಿ ನೋಡ್ತೀರಿ, ರೈಟ್? ನೀವು ಕನ್ನಡಿಯಲ್ಲಿ ನೋಡಿದಾಗ ಒರಿಜಿನಲ್ ವ್ಯಕ್ತಿ ಕನ್ನಡಿ ಒಳಗಿರುವಂಥದ್ದಲ್ಲ, ಒರಿಜಿನಲ್ ವ್ಯಕ್ತಿ ಇಲ್ಲಿ ನಿಂತವನು. ನಿಂತವನು ಆತನು ನಿಜ ವ್ಯಕ್ತಿ. ಕನ್ನಡಿಯಲ್ಲಿದ್ದವನು ಅದು ಪ್ರತಿಬಿಂಬ. ಎವ್ರಿ ಟೈಮ್ ಸತ್ಯವೇದದಲ್ಲಿ ನೀವೇನು ನೋಡ್ತೀರಿ ಅದು ಪ್ರತಿಬಿಂಬ, ಒರಿಜಿನಲ್ ನೀವಾಗಿದ್ದೀರಿ. Praise God.
ಸತ್ಯವೇದ ಹೇಳ್ತದೆ, ಆತ ನಮ್ಮನ್ನು ಕತ್ತಲೊಳಗಿಂದ ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದ ಆತನ ಗುಣಾತಿಶಯಗಳನ್ನು ಪ್ರಚುರಪಡಿಸಬೇಕೆಂದು ರಾಜ್ಯವಂಶಸ್ಥರಾದ ಯಾಜಕರು, ಮೀಸಲಾದ ಜನ, ಸ್ವಕೀಯ ಪ್ರಜೆ ಅಂತ ವಾಕ್ಯ ಹೇಳ್ತದೆ. ಸತ್ಯವೇದ ಅಲ್ಲಿ ಬರೆಯಲ್ಪಟ್ಟಿದೆ, ಅದರ ರಿಯಲ್ ನೀವು ಆಗಿದ್ದೀರಿ. ಎವ್ರಿ ಟೈಮ್ ನೀವು ವಾಕ್ಯವನ್ನು ಓದ್ತಿರುವಾಗ ಅನೇಕ ಸಂಗತಿಗಳನ್ನು ಗಮನಿಸಿರಿ. ಇದು ನನ್ನ ಸತ್ಯವೇದ, ಇದು ನನ್ನ ಬಗ್ಗೆ ಏನು ಹೇಳುತ್ತದೆ ಅದೇ ನಾನು ಆಗಿದ್ದೇನೆ. ಇದು ನನಗೆ ಏನು ಹೊಂದಲು ಹೇಳುತ್ತದೆ ಅದನ್ನು ನಾನು ಹೊಂದುತ್ತೇನೆ. ಇದು ನನಗೆ ಏನು ಮಾಡಲು ಹೇಳುತ್ತದೆ ಅದನ್ನು ನಾನು ಮಾಡುವನಾಗಿದ್ದೇನೆ. ದೇವರ ವಾಕ್ಯ ನನಗೆ ಪ್ರೀತಿಸಲು ಹೇಳುತ್ತದೆ, ನಾನು ಪ್ರೀತಿಸುವನಾಗಿದ್ದೇನೆ. ದೇವರ ವಾಕ್ಯ ನನಗೆ ಕ್ಷಮಿಸಲು ಹೇಳುತ್ತದೆ, ನಾನು ಕ್ಷಮಿಸುವನಾಗಿದ್ದೇನೆ. ದೇವರ ವಾಕ್ಯ ಇನ್ನೊಬ್ಬರನ್ನು ಕರುಣಿಸಲಿಕ್ಕೆ ಹೇಳ್ತದೆ, ನಾನು ಕರುಣಿಸುವನಾಗಿದ್ದೇನೆ. ದೇವರ ವಾಕ್ಯ ನನಗೆ ಆರೋಗ್ಯವನ್ನು ಹೊಂದಲು ಹೇಳುತ್ತದೆ, ನಾನು ಹೊಂದುವನಾಗಿದ್ದೇನೆ. ದೇವರ ವಾಕ್ಯ ನನ್ನ ಬಗ್ಗೆ ಏನು ಹೇಳ್ತದೋ ನಾನು ಆಗಿದ್ದೇನೆ. ನನ್ನ ಸ್ವಂತ ಮನಸ್ಸು, ಲೋಕ, ಜನ ನನ್ನ ಬಗ್ಗೆ ಏನು ಹೇಳ್ತಾರೆ ಅದು ನಾನು ಅಲ್ಲ. ದೇವರ ವಾಕ್ಯ ಹೇಳ್ತದೆ, ನೀನು ಅಮೂಲ್ಯನು, ನೀನು ಮಾನ್ಯವಾದವನು. ನೀನು ಯಾವಾಗ ನೀನು ಅಪ್ಲೈ ಮಾಡುತ್ತಿ, ನಿನ್ನ ಆತ್ಮ ಪ್ರಾಣ ಶರೀರದಲ್ಲಿ ನೀನು ಪ್ರಜ್ವಲಿಸ್ತಿ, ನೀನು ಪರಿಶುದ್ಧತೆಯಲ್ಲಿ ಜೀವಿಸ್ತಿ. ದೇವರ ವಾಕ್ಯ ನಿನ್ನನ್ನು ಪ್ಯೂರಿಫೈ ಮಾಡುತ್ತದೆ, ಅದು ಶುದ್ಧೀಕರಿಸ್ತದೆ. ಸಭೆಯನ್ನು ಶುದ್ಧೀಕರಿಸುವಂಥದ್ದು ಬೇರೆ ಯಾವುದಲ್ಲ, ಅದು ದೇವರ ವಾಕ್ಯ. It's a God's word cleanse you. ಯೇಸು ಹೇಳಿದ, ನಾನು ಮಾತಾಡಿದ ಮಾತುಗಳಿಂದ ನೀವು ಶುದ್ಧರಾಗಿದ್ದೀರಿ. ನೀವು ಅನೇಕ ನಕಾರಾತ್ಮಕ ಸಂದೇಶಗಳು, ನಕಾರಾತ್ಮಕ ಮಾತುಗಳನ್ನು, ನ್ಯೂಸ್ಗಳನ್ನು ಅದನ್ನು ಕೇಳಿದಾಗ ಮೈಂಡಲ್ಲಿ ಏನೇನೋ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಗ ನೀವು ಸರಿಯಾದ ವಾಕ್ಯವನ್ನು ಕೇಳಿದಾಗ ಆ ಎಲ್ಲ ಥಾಟ್ಗಳನ್ನು, ನಕಾರಾತ್ಮಕ ಆಲೋಚನೆಗಳನ್ನು ತೆಗೆದು ನಿಮ್ಮ ಮನಸ್ಸನ್ನು ಶುದ್ಧೀಕರಿಸ್ತದೆ. ನಿಮ್ಮ ಆತ್ಮದಲ್ಲಿ ಚೈತನ್ಯ ಉಂಟು ಮಾಡುತ್ತದೆ. ನಿಮ್ಮ ಪ್ರಾಣಕ್ಕೆ ಪ್ರೇರೆ ಉಲ್ಲಾಸವನ್ನು ಉಂಟು ಮಾಡುತ್ತದೆ. ನಿಮ್ಮ ಶರೀರಕ್ಕೆ ಆರೋಗ್ಯವನ್ನು ಉಂಟು ಮಾಡುತ್ತದೆ ದೇವರ ವಾಕ್ಯ. ಅದರಿಂದ ದೇವರ ವಾಕ್ಯವನ್ನು ನಿಗ್ಲೆಕ್ಟ್ ಮಾಡಬೇಡ್ರಿ. ದೇವರ ವಾಕ್ಯವನ್ನು ಪುನಃ ಪುನಃ ಕೇಳ್ರಿ. ಎವ್ರಿ ಟೈಮ್ ವಾಕ್ಯ ಓದುವಾಗ, ಪ್ರತಿ ಸಂದರ್ಭದಲ್ಲಿ ವಾಕ್ಯ ಓದುವಾಗ ಹೇಳ್ರಿ, ಕರ್ತನೆ, ಇದು ನನ್ನ ಸತ್ಯವೇದ, ಇದು ನನ್ನ ಬಗ್ಗೆ ಏನು ಹೇಳುತ್ತದೋ ಅದೇ ನಾನು ಆಗಿದ್ದೇನೆ. ದೇವರ ವಾಕ್ಯ ಹೇಳ್ತದೆ, ನೀವು ಭೂಮಿಗೆ ಉಪ್ಪಾಗಿದ್ದೀರಿ, ಲೋಕಕ್ಕೆ ಬೆಳಕಾಗಿದ್ದೀರಿ. ದೇವರ ವಾಕ್ಯ ಹೇಳ್ತದೆ, ನೀವು ಆಯಲ್ಪಟ್ಟವರು, ನೀವು ಅಮೂಲ್ಯರು, ನೀವು ಧನ್ಯರು, ನೀವು ಬ್ಲೆಸ್ ಹೇಳ್ತದೆ. ದೇವರ ವಾಕ್ಯ ಹೇಳ್ತದೆ, ನನ್ನನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ನಾನು ಎಲ್ಲವನ್ನು ಮಾಡಲು ಶಕ್ತನಾಗಿದ್ದೇನೆ. ಹೇಳ್ರಿ, ನಾನು ಕರ್ತನಲ್ಲಿ ಎಲ್ಲವನ್ನು ಮಾಡಲು ನಾನು ಶಕ್ತನಾಗಿದ್ದೇನೆ. ಬಲಹೀನತೆಯಲ್ಲಿ ಬಲದಲ್ಲಿ ಜೀವಿಸಲು ನಾನು ಶಕ್ತನಾಗಿದ್ದೇನೆ. I'm walking in strength, walking in peace, walking in love, walking in compassion. ನಾನು ಎಲ್ಲರನ್ನು ಪ್ರೀತಿ ಮಾಡಲು ಶಕ್ತನಾಗಿದ್ದೇನೆ. ಎಲ್ಲರನ್ನು ಕ್ಷಮಿಸಲು ದೇವರ ಕೃಪೆಯಿಂದ ನಾನು ಶಕ್ತನಾಗಿದ್ದೇನೆ. ಪರಿಸ್ಥಿತಿಗಳು ಏನೇ ಇರಲಿ, ಬಲಹೀನತೆಯ ಪರಿಸ್ಥಿತಿಗಳಿರಲಿ, ಸಂಕಟದ ಇರಲಿ, ಅನ್ನವಿರಲಿ, ಅನ್ನ ಇಲ್ಲದೇ ಇರಲಿ, ಇದರ ಗುಟ್ಟು ನನಗೆ ಗೊತ್ತಿದೆ ಅಂತ ಅಪೊಸ್ತಲ ಪೌಲ ಹೇಳುತ್ತಾನೆ. ಏನು ಗುಟ್ಟು? ದೇವರ ವಾಕ್ಯ.
Praise God. Philippians ಆ ಪತ್ರಿಕೆಯಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ. ಫಿಲಿಪಿಯನ್ಸ್ 4 ಚಾಪ್ಟರ್ 4ನೇ ಅಧ್ಯಾಯ 12ನೇ ವಚನ ಓದ್ತೇನೆ. ಬಡವನಾಗಿರಲು ಬಲ್ಲೆನು, ಸಮೃದ್ಧಿ ಉಳ್ಳವನಾಗಿರಲು ಬಲ್ಲೆನು. ನಾನು ತೃಪ್ತನಾಗಿದ್ದರೂ ಹಸಿದವನಾಗಿದ್ದರೂ ಸಮೃದ್ಧಿ ಉಳ್ಳವನಾಗಿದ್ದರೂ ಕೊರತೆ ಉಳ್ಳವನಾಗಿದ್ದರೂ ಯಾವ ಥರದ ಸ್ಥಿತಿಯಲ್ಲಿ ಇರುವನಾಗಿದ್ದರೂ ಅದರ ಗುಟ್ಟು ನನಗೆ ತಿಳಿದಿದೆ. Praise God. My source is not natural, my source is spiritual. Praise God. ಕೊರತೆ ಅದು ಚೇಂಜ್ ಆಗ್ತದೆ, ಸಮೃದ್ಧಿ ನೋ ಪ್ರಾಬ್ಲಮ್. ಅದರ ಗುಟ್ಟು ನನಗೆ ಗೊತ್ತಿದೆ. Praise God. ಏನು ಗುಟ್ಟು? ನನ್ನನ್ನು ಬಲಪಡಿಸುವ ನಾತನಲ್ಲಿ ಇದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. Praise God. ನನ್ನನ್ನು ಬಲಪಡಿಸುವ ನಾತನಲ್ಲಿ ಇದ್ದುಕೊಂಡು ನಾನು ಎಲ್ಲದಕ್ಕೂ ಶಕ್ತನಾಗಿದ್ದೇನೆ. ಪ್ರಿಯರೇ, ಹೊರಗಿನ ಸ್ಥಿತಿಗಳು, ಸಂಕಟಗಳು, ಕೊರತೆಗಳು ನಿಮ್ಮನ್ನು ಡಿಸ್ಕರೇಜ್ ಮಾಡಲಿಕ್ಕೆ ಆಗುವುದಿಲ್ಲ, ನಿಮ್ಮನ್ನು ಕುಗ್ಗಿಸಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ನೀವು ದೇವರ ವಾಕ್ಯಕ್ಕೆ ನೀವು ಹುಟ್ಟಿದ್ದೀರಿ. ದೇವರ ವಾಕ್ಯವು ಸದಾ ಜೀವವುಳ್ಳದ್ದು, ಕ್ರಿಯಾತ್ಮಕವುಳ್ಳದ್ದು, ಆತ್ಮ ನಿಮ್ಮ ಪ್ರಾಣ ಶರೀರವನ್ನು ಸುರಕ್ಷಿತವಾಗಿಡುವಂಥದ್ದಾಗಿದೆ. ದೇವರ ಸನ್ನಿಧಾನದಲ್ಲಿ ಅಗೋಚರವಾದ ಯಾವುದಿಲ್ಲ. Everything is naked. ನೀವು ದೇವರ ವಾಕ್ಯದಲ್ಲಿ ಬೆಳೆಯುವಾಗ ನೀವು ವಿವೇಚಿಸಲಿಕ್ಕೆ ಶಕ್ತರಾಗುತ್ತೀರಿ, ನೀವು ವಿವೇಚಿಸ್ತೀರಿ. ಹೇಳ್ರಿ, ಎವ್ರಿ ಟೈಮ್, ಪ್ರತಿ ಸಂದರ್ಭದಲ್ಲಿ ಯಾವಾಗಲೂ ವಾಕ್ಯ ಓದುವಾಗ ಹೇಳ್ರಿ, ನನ್ನನ್ನು ಬಲಪಡಿಸುವ ನಾತನಲ್ಲಿ ಇದ್ದುಕೊಂಡು ನಾನು ಎಲ್ಲವನ್ನು ಮಾಡಲು ಶಕ್ತನು. ಬೆಳಿಗ್ಗೆ ಬೇಗ ಎದ್ದು ಪ್ರಾರ್ಥನೆ ಮಾಡಲು ಶಕ್ತನು, ಸತ್ಯವೇದವನ್ನು ಓದಲು ಶಕ್ತನು, ನಾನು ಇತರರಿಗೆ ದೇವರ ವಾಕ್ಯವನ್ನು ಹೇಳಲು ಶಕ್ತನು, ವೈರಿಗಳನ್ನು ಪ್ರೀತಿಸಲು ನಾನು ಶಕ್ತನು. ಕೊರತೆಯಲ್ಲಿರುವಾಗ ಹೇಳ್ರಿ, ನನ್ನ ತಂದೆಯಾದ ದೇವರು ತನ್ನ ಐಶ್ವರ್ಯ ಪ್ರಭಾವಕ್ಕೆ ತಕ್ಕ ಹಾಗೆ ಯೇಸುವಿನ ಮೂಲಕ ನನ್ನ ಪ್ರತಿಯೊಂದು ಕೊರತೆಗಳನ್ನು ನೀಗಿಸ್ತಾನೆ. ಜನರು ಹಿಂಸಿಸ್ತಾ ಇದ್ದಾರೆ, ಕೆಟ್ಟದಾಗಿ ಮಾತಾಡ್ತಾರೆ, ಹಾಗೆ ಹೇಳ್ರಿ, ಅವರಿಂದ ನನಗೆ ಶುಭವೇ ಉಂಟಾಗುವುದು. ನಿನ್ನ ಮೈಂಡ್ ಹೇಳ್ಬೋದು ನೀನು ಯಾರಿಗೂ ಬೇಡ ಅಂತ. ಆ ಸಂದರ್ಭದಲ್ಲಿ ಹೇಳ್ರಿ, ನಾನು ಎಲ್ಲರಿಗೂ ಬೇಕಾದವನು. ಪ್ರಯಾಣದಲ್ಲಿ ಹೋಗುವಾಗ ಒಂದು ರೀತಿಯ ಭಯ, ಹೇಳ್ರಿ, ನಾನು ಹೋಗುವಾಗ ಬರುವಾಗ ನನಗೆ ಶುಭವೇ ಉಂಟಾಗುವುದು, ನನ್ನ ಕಣಜಗಳಿಗೆ ಶುಭ ಉಂಟಾಗುವುದು, ನನ್ನ ಅನ್ನ ಪಾತ್ರೆಗಳಿಗೆ ಶುಭ ಉಂಟಾಗುವುದು, ನನ್ನ ಪುಟಿಗಳಿಗೆ, ಕೊಣವೆಗಳಿಗೆ, ನಿಮ್ಮ ಬ್ಯಾಂಕಿಗೆ ಶುಭವೇ ಉಂಟಾಗುವುದು. Praise God. ಎಲ್ಲ ಶುಭಗಳು ನಿಮ್ಮನ್ನು ಹಿಂಬಾಲಿಸ್ತವೆ when you follow God's word. ನೀವು ದೇವರ ವಾಕ್ಯವನ್ನು ನಂಬಿದಾಗ ಎಲ್ಲ ವಾಕ್ಯದಲ್ಲಿ ಏನು ಬರೆಯಲ್ಪಟ್ಟಿದೆ ಆ ಕನೆಕ್ಟ್ ಆದ ಎಲ್ಲ ಶುಭಗಳು ನಿಮ್ಮನ್ನು ಹಿಂಬಾಲಿಸ್ತವೆ.
ಓದ್ತೇನೆ ಕೀರ್ತನೆ 23. ಇದು ಮಕ್ಕಳಿಗೆ ಕೂಡ ಬಾಯಾಟ ಇರ್ತದೆ. 23ನೇ 6ನೇ ವಚನ, ನಿಶ್ಚಯವಾಗಿ ನನ್ನ ಜೀವಮಾನದಲ್ಲೆಲ್ಲ, ಕೆಲವೊಂದು ದಿನ ಅಂತ ಹೇಳುವುದಿಲ್ಲ, ಕೇವಲ ಸಂಡೇ ಅಂತ ಹೇಳುವುದಿಲ್ಲ, ಬೆಳಿಗ್ಗೆ ಸಂಜೆ ಅಂತ ಹೇಳುವುದಿಲ್ಲ, ನನ್ನ ಜೀವಮಾನದಲ್ಲೆಲ್ಲ ಶುಭವು ಕೃಪೆಯು ನನ್ನನ್ನು ಹಿಂಬಾಲಿಸುವು, ನಾನು ಸದಾಕಾಲವು ಯೆಹೋವನ ಮಂದಿರದಲ್ಲಿ ವಾಸಿಸುವೆನು. I live in the temple of God. ನಾನು ದೇವರ ಸನ್ನಿಧಿಯಲ್ಲಿ, ದೇವರ ಮಂದಿರದಲ್ಲಿ ವಾಸ ಮಾಡ್ತೇನೆ. ಈ ಸ್ಕ್ರಿಪ್ಚರ್ ಕ್ರಿಸ್ತನಲ್ಲಿ ಫುಲ್ಫಿಲ್ ಆಗಿದೆ. ಇವತ್ತು ನೀವು ದೇವರ ಮಂದಿರವಾಗಿದ್ದೀರಿ. ನೀವು ಕ್ರಿಸ್ತನಲ್ಲಿ ದೇವರ ಸನ್ನಿಧಿಯಲ್ಲಿ ಇದ್ದೀರಿ. You are in His presence. You are the mobile temple. ದೇವರು ನಿಮ್ಮಲ್ಲಿ ಇದ್ದುಕೊಂಡು ಎಲ್ಲ ಕಡೆಗೆ ಆತನು ಚಲಿಸ್ತಾನೆ. Wherever you go, God goes. John G Lake ಒಂದಿನ ಕನ್ನಡಿ ಮುಂದೆ ನಿಂತ್ಕೊಂಡು ಹೇಳಿದಂತೆ, ದೇಹವೇ ಕೇಳು, ನೀನು ಎಲ್ಲಿ ಹೋಗ್ತೀಯೋ ಈ ದೇಹದ ಮೂಲಕ ದೇವರು ಹೊರಡುತ್ತಾನೆ. Praise God. ನಿಮಗೊತ್ತಾ, ನೀವು ಜೀವ ಸ್ವರೂಪನಾದ ದೇವರ ಮಂದಿರವಾಗಿದೆ. ನಿಮ್ಮ ಮೂಲಕ ದೇವರು ಎಲ್ಲ ಕಡೆಗೆ ಚಲಿಸ್ತಾನೆ. ನಿಮ್ಗೆ ಯಾವಾಗಲೂ ಆ ಕಾನ್ಷಿಯಸ್ ಇರಲಿ, ನೀವು ಜೀವ ಸ್ವರೂಪನಾದ ದೇವರ ಮಂದಿರ. ನೀವು ಜೀವ ಸ್ವರೂಪನಾದ ದೇವರ ಮಂದಿರ ಅಂತ ನಿಮಗೆ ಪ್ರಕಟಿಸುವಂಥದ್ದು ಬೇರೆ ಯಾವುದಲ್ಲ, ರೇಮಾ ವರ್ಡ್, ಪ್ರಕಟಣೆಯ ವಾಕ್ಯ. ಅದು ನಿಮಗೆ ಪ್ರಕಟಿಸ್ತದೆ, ನೀವು ಜೀವ ಸ್ವರೂಪನಾದ ದೇವರ ಮಂದಿರವಾಗಿದ್ದೀರಿ. ನೀವು ರೋಗದ ಮಂದಿರ ಅಲ್ಲ, ವ್ಯಾಧಿಗಳ ಮಂದಿರ ಅಲ್ಲ, ನೀವು ಕೊರತೆಯ ಮಂದಿರ ಅಲ್ಲ, ಆಲಸ್ಯದ ಮಂದಿರ ಅಲ್ಲ. ಆದ್ದರಿಂದ ದೇವರ ಪ್ರಭಾವವನ್ನು ನಿಮ್ಮ ಆತ್ಮದಲ್ಲಿ ಮತ್ತು ನಿಮ್ಮ ದೇಹದಲ್ಲಿ ಪ್ರಕಾಶಿಸಿರಿ ಅಂತ ಹೇಳ್ತದೆ. Praise God. ದೇವರ ಪ್ರಭಾವವನ್ನು ನಿಮ್ಮ ಆತ್ಮದಲ್ಲಿ ಮತ್ತು ನಿಮ್ಮ ದೇಹದಲ್ಲಿ ನೀವು ಪ್ರಕಾಶಿಸಿರಿ. You are the temple of God. You are the living temple of God. ನೀವು ಜೀವಂತ ದೇವರ ಮಂದಿರವಾಗಿದ್ದೀರಿ. Refuse to be weak. ಬಲಹೀನತೆಗಳನ್ನು ಸಂದರ್ಭದಲ್ಲಿ ಹೇಳ್ರಿ, ಕ್ರಿಸ್ತನನ್ನು ನಾನು ಬಲಾಢ್ಯನಾಗಿದ್ದೇನೆ, ಕ್ರಿಸ್ತನನ್ನು ನಾನು ಎಲ್ಲವನ್ನು ಮಾಡಲು ಶಕ್ತನಾಗಿದ್ದೇನೆ. Praise God. ಯಾವಾಗ ನೀವು ಅಂತರದಲ್ಲಿ ಹೇಳುತ್ತೀರಿ, ನಿಮ್ಮ ಅಂತರದ ಮನುಷ್ಯನು ಪ್ರಜ್ವಲಿಸ್ತಾನೆ, ಸ್ಟ್ರೆಂಥನ್ ಆಗುತ್ತಾನೆ, ಎನರ್ಜೈಸ್ ಆಗುತ್ತಾನೆ. Praise God. ನೀವು ಕರ್ತನಲ್ಲಿ ನಿಮ್ಮನ್ನು ಬಲಪಡಿಸ್ತೀರಿ. ಅಪೊಸ್ತಲ ಪೌಲ ಹೇಳ್ತಾನೆ, ಕಡೆಯ ಮಾತನೆಂದರೆ ನನ್ನ ಸಹೋದರ, ಕರ್ತನಲ್ಲಿಯೂ ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡು ವೀಕ್ ಆಗಿರ ಅಂತ ಹೇಳಿಲ್ಲ, ಬಲಗೊಳ್ಳಿರಿ. Strengthen yourself through the word of God. ಪ್ರಿಯರೇ, ನಾವು ಪ್ರಾರ್ಥನೆ ಮಾಡುವ. ಯಾರು ನೀವು ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರಿ, ಇಷ್ಟರವರೆಗೆ ಯೇಸುವನ್ನು ನೀವು ಅಂಗೀಕಾರ ಮಾಡಲಿಲ್ಲ, ನಾನು ನಿಮ್ಮನ್ನು ಪ್ರಾರ್ಥನೆ ನಡೆಸ್ತೇನೆ.
ನನ್ನೊಟ್ಟಿಗೆ ಜಸ್ಟ್ ಎಗ್ರಿ ಆಗಿರಿ. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾವು ನಿನ್ನ ಆತ್ಮನಿಂದ ನಡೆಸಲ್ಪಡುತ್ತೇವೆ, ಆತ್ಮನಿಂದ ನಾವು ಹೊಂದಿದ್ದೇವೆ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾವು ಕ್ರಿಸ್ತನಲ್ಲಿ ಹೊಸದಾಗಿ ಹುಟ್ಟಿದವರು ಮಾತ್ರ ಅಲ್ಲ, ಪವಿತ್ರಾತ್ಮ ಭರಿತರಾಗಿದ್ದೇವೆ. ಯೇಸು ಕ್ರಿಸ್ತ ನಮಗೋಸ್ಕರ ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನಾದನೆಂದು ನಮ್ಮ ಹೃದಯದಿಂದ ನಂಬಿದಾಗ ನಮಗೆ ನೀತಿಯು, ಬಾಯಿಂದ ಅರಿಕೆ ಮಾಡಿದಾಗ ನಮಗೆ ರಕ್ಷಣೆ ಆಯಿತು. ನಾವು ನಂಬುತ್ತೇವೆ, ನಮಗೆ ರಕ್ಷಣೆ ಆಯಿತು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮನು ನಮ್ಮಲ್ಲಿ ವಾಸ ಮಾಡುತ್ತಾನೆ. ಕರ್ತನೆ, ಸರಿಯಾದ ವ್ಯಕ್ತಿಗಳು ಸರಿಯಾದ ಸಮಯದಲ್ಲಿ ಸರಿಯಾದ ಉದ್ದೇಶಕ್ಕೆ ಕನೆಕ್ಟ್ ಆಗಲಿ. ನಿನ್ನ ವಾಕ್ಯವು ಸಜೀವವುಳ್ಳದು, ಕ್ರಿಯಾತ್ಮಕವುಳ್ಳದು, ಆತ್ಮ ಪ್ರಾಣ ಕೀಲು ಮಜ್ಜೆಗಳನ್ನು ವಿಭಾಗಿಸುವಷ್ಟು ತೂರಿ ಹೋಗುವಂಥದ್ದು. ಪ್ರತಿಯೊಬ್ಬರಲ್ಲಿ ಈ ಒಂದು ಗ್ರಹಿಕೆ ಉಂಟಾಗಲೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಪ್ರತಿಯೊಂದು ದೇಹಗಳು ಸ್ವಸ್ಥತೆಯನ್ನು ಹೊಂದಿಕೊಳ್ಳಲಿ. ಪ್ರತಿಯೊಬ್ಬರ ಆತ್ಮದಲ್ಲಿ ದೇಹದಲ್ಲಿ ನಿನ್ನ ವಾಕ್ಯವು ಸಜೀವವಾಗಲಿ ಎಂದು ಪ್ರಾರ್ಥಿಸ್ತಾ ಇದ್ದೇನೆ. ಎಲ್ಲ ರೀತಿಯ ವ್ಯಾಧಿಗಳು ಕಟಪಾಗಲಿ, ಎಲ್ಲರಿಂದ ಇವರಿಗೆ ಶುಭ ಉಂಟಾಗಲಿ ಯೇಸು ನಾಮದಲ್ಲಿ ತಂದೆ, Amen, amen. Praise God. Okay, Word of Victory ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ 7 ಗಂಟೆಯಿಂದ 7:30ಕ್ಕೆ ನೀವು ಬಿಗ್ ಜೆ ಟಿವಿಯಲ್ಲಿ ವಾಚ್ ಮಾಡ್ಬೋದು, ವೀಕ್ಷಿಸಿರಿ. ಇದೇ ಕಾರ್ಯಕ್ರಮವನ್ನು ನಿಮಗೆ ರಿಪೀಟ್ ಕೇಳಲಿಕ್ಕಿದೆ ಅಂತ ಹೇಳಿದರೆ 7:30ರಿಂದ 8 ಗಂಟೆ ಬೆಳಿಗ್ಗೆ ಪ್ರತಿ ಮುಂಜಾನೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ವಾಚ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. Pastor Roshan Lobo, Word of Victory Church India, ಆ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಲೈವ್ ಬರ್ತಾ ಇದ್ದೇನೆ. ವರ್ಡ್ ಆಫ್ ವಿಕ್ಟ್ರಿ ಚರ್ಚ್ ನೀವು ಫೇಸ್ಬುಕ್ ಲೈಕ್ ಮಾಡದಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರ್ತದೆ. ನಮ್ಮ ವೆಬ್ಸೈಟ್ ಇದೆ wordofvictory.in, ಅದರಲ್ಲಿ ನಿಮಗೆ ಅರಿಕೆಗಳು ಸಿಗ್ತವೆ. ಸ್ಪೀಕ್ ಲೈಫ್ ಅಂತ ಕ್ಲಿಕ್ ಮಾಡಿದರೆ ಕನ್ನಡ, ಇಂಗ್ಲೀಷ್. ಓಕೆ, ಕಂಟಿನ್ಯೂ ಆಗಿ ನೀವು ಬಿಗ್ ಜೆ ಟಿವಿಯಲ್ಲಿ ವರ್ಡ್ ಆಫ್ ವಿಕ್ಟ್ರಿ ಕಾರ್ಯಕ್ರಮವನ್ನು ವೀಕ್ಷಿಸಿರಿ. You bless. Jesus loves you. Amen.